Mukesh Ambani driver ಸಂಬಳ ಕೇಳಿದ್ರೆ ನೀವು ಬೆಚ್ಚಿ ಬೀಳ್ತೀರ. ಭಾರತದ ಪ್ರಸಿದ್ಧ ಉದ್ಯಮಿ ಎಂಬ ಖ್ಯಾತಿ ಪಡೆದಿರುವ ಮುಕೇಶ್ ಅಂಬಾನಿ ಜಗತ್ತಿನಲ್ಲೇ ಅತ್ಯಂತ ಶ್ರೀಮಂತ ವ್ಯಕ್ತಿಗಳಲ್ಲಿ ಒಬ್ರು ಎಂಬುದು ನಮ್ಗೆಲ್ಲರಿಗೂ ತಿಳಿದಿರುವಂತಹ ಸಂಗತಿ. ಸಾಕಷ್ಟು ಆಸ್ತಿ ಪಾಸ್ತಿ ಹೊಂದಿರುವ ಮುಕೇಶ್ ಅಂಬಾನಿ ಮನೆ ನೋಡಿದ್ರೆ ತಲೆ ತಿರುಗಿ ಬೀಳುವಷ್ಟು ದೊಡ್ಡದಾಗಿದೆ. ಹೌದು, ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೆಸುವ ಮುಕೇಶ್ ಅಂಬಾನಿ ಮನೆಯಲ್ಲಿ ಲಕ್ಷ್ಮಿ ಪರ್ಮನೆಂಟ್ ಆಗಿ ಸೆಟಲ್ ಆಗಿದ್ದಾಳೆ ಎನ್ಬಹುದು. ಈ ವಿಚಾರಗಳು ಸಾಮಾನ್ಯವಾಗಿ ನಿಮ್ಗೆಲ್ಲರಿಗೂ ತಿಳಿದಿರುತ್ತೆ. ಆದ್ರೆ ನಾವು ಹೇಳಲು ಹೊರಟಿರುವ ಈ ಶ್ರೀಮಂತ ವ್ಯಕ್ತಿಯ ವಿಚಾರ ಖಂಡಿತ ನಿಮ್ಗೆ ಅಚ್ಚರಿ ಉಂಟು ಮಾಡದೇ ಇರಲಾರ್ದು. ಇಷ್ಟೆಲ್ಲ ದುಡ್ಡು ಇರುವವರ ಬಳಿ ಕಾರು ಇಲ್ಲದೆ ಇರುತ್ತಾ? ಖಂಡಿತ ಇದ್ದೇ ಇರುತ್ತೆ. ಮುಕೇಶ್ ಅಂಬಾನಿಯ ಬಳಿ ಸುಮಾರು 500 ಕಾರುಗಳಿವೆ ಅಂದ್ರೆ ನೀವು ನಂಬಲೇಬೇಕು. ಹೌದು, ಇದು ಅಕ್ಷರಶಃ ನಿಜ ಸಂಗತಿ. ಹಾಗಾದ್ರೆ ಇಷ್ಟೊಂದು ಕಾರುಗಳನ್ನ ಇಟ್ಕೊಂಡಿರುವ ಮುಖೇಶ್ ಕಾರಿನ ನಿರ್ವಹಣೆಗೆ ಎಷ್ಟು ಮಂದಿ ಕೆಲಸಗಾರರನ್ನು ಇಟ್ಕೊಂಡಿದ್ದಾರೆ, ಅವರಿಗೆಲ್ಲ ಎಷ್ಟು ಸಂಬಳ ನೀಡ್ತಾ ಇದ್ದಾರೆ ಎಂಬ ವಿಚಾರದ ಬಗ್ಗೆ ನಾವಿಂದು ಹೇಳ್ತಾ ಇದ್ದೀವಿ. ನೀವು ನಂಬಿದ್ರೆ ನಂಬಿ, ಬಿಟ್ರೆ ಬಿಡಿ. ಈ ದುಬಾರಿ ಬೆಲೆಯ ಕಾರುಗಳನ್ನು ನಿರ್ವಹಣೆ ಮಾಡಲು ಮುಕೇಶ್ ಅಂಬಾನಿ ಸರಿಸುಮಾರು 30 ಮಂದಿ ನೂತನ ಕೆಲಸಗಾರರನ್ನು ನೇಮಕ ಮಾಡಿಕೊಂಡಿದ್ದಾರೆ. ಇವರೆಲ್ಲರನ್ನು ಸಾಕಷ್ಟು ತರಬೇತಿ ಪಡೆದುಕೊಂಡು ನಂತರ ನೇಮಿಸಿಕೊಳ್ಳಲಾಗಿದೆ ಎಂಬ ಮಾಹಿತಿ ಲಭ್ಯವಾಗಿದೆ. ಸಾಮಾನ್ಯವಾಗಿ ಮುಕೇಶ್ ಅಂಬಾನಿಯವರು ತಮ್ಮ ನೆಚ್ಚಿನ ರೋಲ್ಸ್ ರಾಯ್ಸ್ ಕಾರನ್ನು ಕಾರ್ಯಕ್ರಮಕ್ಕೆ ಹೋಗುವ ವೇಳೆಯಲ್ಲಿ ಉಪಯೋಗಿಸ್ತಾರೆ. ಬೇರೆ ಕೆಲಸದ ಸಮಯದಲ್ಲಿ ತಮ್ಮ ಮರ್ಸಿಡಸ್ ಬೆಂಜ್ ಕಾರನ್ನು ಬಳಸ್ತಾರೆ. ಮುಕೇಶ್ ಅಂಬಾನಿ ಸುತ್ತಾಡುವ ಕಾರಿನ ಚಾಲಕನಿಗೆ ನೀಡುತ್ತಿರುವ ಸಂಬಳ 2 ಲಕ್ಷ ರೂಪಾಯಿ ಅಧಿಕ ಎಂದ್ರೆ ನೀವು ನಂಬಲೇಬೇಕು. ಹೌದು, ಅವರ ಕಾರು ಚಾಲಕನ ಸಂಬಳ ಕೇವಲ 2 ಲಕ್ಷ ರೂಪಾಯಿ ಅಷ್ಟೇ. ಮುಕೇಶ್ ಅಂಬಾನಿ ಕಾರಿನ ಚಾಲಕನಾಗುವ ಅದೃಷ್ಟ ಖಂಡಿತ ಎಲ್ಲರಿಗೂ ಸಿಗೋದಿಲ್ಲ. ಆ ಕೆಲಸ ಸಿಗುವುದು ಅಷ್ಟು ಸುಲಭವಲ್ಲ. ಯಾಕೆಂದ್ರೆ ಮುಕೇಶ್ ಅಂಬಾನಿ ಕಾರು ಚಾಲನೆ ಮಾಡುವ ಮುನ್ನ ಚಾಲಕ ಸಾಕಷ್ಟು ಅನುಭವವನ್ನು ಪಡೆದುಕೊಂಡಿರಬೇಕು. ಕಷ್ಟದ ಪರಿಸ್ಥಿತಿಗಳಲ್ಲಿ ಹೇಗೆ ಕಾರ್ಯನಿರ್ವಹಿಸಬೇಕು, ಹಿಂದೆ ಯಾವುದೇ ರೀತಿಯ ಅಪರಾಧಗಳಲ್ಲಿ ಭಾಗಿಯಾಗಿರಬಾರದು, ಕುಡಿತ ಅಥವಾ ಸಿಗರೇಟ್ ಅಭ್ಯಾಸ ಇರಬಾರದು ಎಂಬೆಲ್ಲ ಕಟ್ಟುನಿಟ್ಟಿನ ನಿಯಮಗಳನ್ನು ಪಾಲನೆ ಮಾಡಬೇಕಾಗುತ್ತೆ. ಮುಕೇಶ್ ಅಂಬಾನಿ ತಂಡ ಕೇವಲ ಕಾಂಟ್ರಾಕ್ಟ್ ಕಂಪನಿಗಳ ಸಹೋದ್ಯೋಗದೊಂದಿಗೆ ಈ driver ಆಯ್ಕೆಯನ್ನು ನಡೆಸುತ್ತೆ. ಆಯ್ಕೆ ಮಾಡಿ ಅವರಿಗೆ ಹೇಗೆಲ್ಲ ನಡೆದುಕೊಳ್ಬೇಕು, ಹೆಚ್ಚಿನ ಮಟ್ಟದ ಸೀಕ್ರೆಟ್ ವಿಚಾರಗಳನ್ನು ಹೊರಬರದಂತೆ ಹೇಗೆಲ್ಲ ನೋಡ್ಕೊಳ್ಬೇಕು ಎಂಬ ಶಿಕ್ಷಣ ನೀಡಿರ್ತಾರೆ. ಈ ಶಿಕ್ಷಣದಲ್ಲಿ ಪಾಸ್ ಆದವರನ್ನಷ್ಟೇ ಮುಕೇಶ್ ಅಂಬಾನಿ ಒಳಗೆ ಕಳಿಸ್ಕೊಳ್ತಾರೆ. ಈ ರೀತಿ ಅಂಬಾನಿ ಬಳಿಗೆ ಹೋದವರಷ್ಟೇ driver ಆಗ್ತಾರೆ. ಅವರಿಗೆ ಆರಂಭದಲ್ಲೇ 2 ಲಕ್ಷ ರೂಪಾಯಿ ಸಂಬಳ ಇರುತ್ತೆ. ಇನ್ನು ಹಬ್ಬ ಹರಿದಿನಗಳಲ್ಲಿ ಬೋನಸ್ ಇದ್ದೇ ಇರುತ್ತೆ. ಆ ರೀತಿ ಇರುತ್ತದೆ ಮುಕೇಶ್ ಅಂಬಾನಿ ಚಾಲಕರ ಲೈಫ್. ನಿಮಗೂ ಆ ರೀತಿ ಆಗ್ಬೇಕು ಎಂಬ ಆಸೆ ಆಗ್ತಿದೆಯೇ? ಸಂಬಳ ಸವಲತ್ತುಗಳನ್ನು ನೋಡಿದ್ರೆ ಯಾರಿಗೆ ಆಗ್ಲಿ ಆ ರೀತಿ ಅನ್ಸೋದು ಸಹಜ. ಆದ್ರೆ ಅದಕ್ಕೆ ತಕ್ಕಂತ ರಿಸ್ಕ್ ಸಹ ಇರುತ್ತೆ. ಯಾಕೆಂದ್ರೆ ಆ ಕಾರುಗಳೆಲ್ಲ ತುಂಬಾ ದುಬಾರಿಯಾಗಿರುವಂತವು. ಅವುಗಳನ್ನು ಚಲಾಯಿಸಬೇಕಾದ್ರೆ ಅಷ್ಟೆಲ್ಲ ಸಂಬಳ ಕೊಡ್ಲೇಬೇಕಾಗುತ್ತೆ. ಇನ್ನು ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ನಮಗೆ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸೋದನ್ನ ಮರಿಬೇಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.